ನಿನ್ ಮಾಡಲ್ಲ ಇರು.
ಹಾಂ.
ಸೊ ಈಗ ನಿನ್ ಮುಂದ್ಗಡೆ ಒಂದು ಫಿಶ್ ಕಾಣ್ತಾ ಇದೆಯಲ್ಲ?
ಹಾಂ. ಹೌದು.
ಇದರಲ್ಲಿ ಎಷ್ಟು 8 ಸ್ಟಿಕ್ಗಳಿವೆ.
ಹ್ಞೂ. ಹೌದು.
1 2 3 4 5 6 7 8.
ಹಾಂ.
ಈ ಸ್ಟಿಕ್ಕಲ್ಲಿ 3 ಸ್ಟಿಕ್ಕನ್ನು ತೆಗೆದು ಮತ್ತೆ ಜೋಡಿಸ್ಬೇಕು.
ಹ್ಞೂ. ಹ್ಞೂ. ಹಾಂ.
ಆಗ ಫಿಶ್ ಆ ಕಡೆ ತಿರ್ಕೊಂಡಿರೋ ಫಿಶು ಈ ಕಡೆ ಬರಬೇಕು, ಮುಖ ಈ ಕಡೆ ಆಗೋ ಥರ ಜೋಡಿಸ್ಬೇಕು.
ಬರೀ 3 ಸ್ಟಿಕ್
ಬರೀ 3 ಸ್ಟಿಕ್ ಮಾತ್ರ ತೆಗಿಬೇಕು.
ತೆಗಿಬೇಕು.
ತೆಗೆದು ಮತ್ತೆ ಜೋಡಿಸ್ಬೇಕು. ಆ ಜೋಡಿಸಿದಾಗ ಆ ಕಡೆ ಇರೋ ಮೂತಿ ಈ ಕಡೆ ಬರಬೇಕು, ಆ ಥರ ಜೋಡಿಸ್ಬೇಕು. ಯಾವುದಾದ್ರೂ 3 ಸ್ಟಿಕ್ ತೆಗಿಬೋದು.
ಯಾವ್ದಾದ್ರು 3 ಸ್ಟಿಕ್ ತೆಗಿಬೇಕಾ?
ಯಾವುದಾದ್ರೂ 3 ಸ್ಟಿಕ್ನ ತೆಗೆದು ಮತ್ತೆ ಜೋಡಿಸಿ ಫಿಶ್ಶಿನ ಮುಖ ಆ ಕಡೆ ಎಡಗಡೆ ಇರ್ತಕ್ಕಂಥದ್ದು ಈಗ ಬಲಗಡೆ ಬರೋ ಥರ ಮಾಡಬೇಕು.
3 ಸ್ಟಿಕ್ ತೆಗಿಬೇಕಾ?
3 ಸ್ಟಿಕ್ ಯಾವುದಾದ್ರೂ 3, ಯಾವ ಸ್ಟಿಕ್ಕನ್ನಾದ್ರು ತೆಗೆದು ಜೋಡಿಸ್ಬೋದು. 3ಕ್ಕಿಂತ ಜಾಸ್ತಿ ತೆಗಿಯಂಗಿಲ್ಲ. ಓಕೆ, ಎರಡಾಯಿತು.
ಎರಡಾಯ್ತಲ್ವಾ?
ಓಕೆ, ವಾ, ಡನ್.
ಡನ್.
ಈಗ ಮೀನಿನ ಮೂತಿ ಎಡಗಡೆಯಿಂದ ಬಲಗಡೆಗಾಯಿತು.
ಒಳಗಡೆ.
ಸೊ ಕರೆಕ್ಟಾಗಿ ಜೋಡಿಸಿದ ನಮ್ಮ ನವೀನ.
ಎಸ್.